ಟೀಚರ್ ಅಮ್ಮ ಯಾರು ಅದಕ್ಕೂ ಬ್ಯಾಡ್ ಮೆಸೇಜ್ ಮಾಡ್ಬಿಡಿ. ನನ್ನ ತಾಯಿ ಚಿಕ್ಕಮ್ಮ, ಚಿಕ್ಕಮ್ಮ ಅನ್ಲ, ಚಿಕ್ಕಮ್ಮ ಅಂತೆ. ಮಗುನ ಆಶೀರ್ವಾದ ಮಾಡುತ್ತೆ. ಎಷ್ಟು ಜನ ಮಕ್ಕಳುಗಳಿಗೆ ಉದ್ಧಾರ ಮಾಡಿತಿ, ಎಷ್ಟು ಜನನ ದೇಶ ರಕ್ಷಣೆ ಕಳಿಸಿತ್ತು, ಏನೇನು ಮಾಡಿತ್ತು ಇದ್ರ ವಿದ್ಯೆ ರಿಟೈರ್ಡ್ ಆಯ್ತಂತೆ. ಅಮ್ಮ ಒಂದು ಆಶೀರ್ವಾದ ಮಾಡು ದಯವಿಟ್ಟು. ಮಾಡಮ್ಮ, ಇರಲಿ, ಏನಾಕಲ್ಲ. ದೇವ್ರಿಗೆ ದೇವ್ರ ಗುರು ಹಿರಿಯರಿಗಿಂತ ದೇವ್ರಿಗಿಂತ ದೊಡ್ಡರು, ಅಪ್ಪ ಅಮ್ಮಿಗಿಂತ ದೊಡ್ಡರು ಗುರು ದೊಡ್ಡ ಯಾರಿಲ್ಲ ಆಯ್ತಾ? ಗಂಡು ಮಗ ಇಲ್ಲ ಅಂತ ಇವತ್ತಿನ ಕೊರತೆ ಬಿಟ್ಬಿಡು. ದತ್ತು ಮಗ ಇದೀನಿ ನಾನು, ಆಶೀರ್ವಾದ ಮಾಡು. ಏ ಮಮ್ಮಿ, ಹಾ, ಒಂದು ಸಾರಿ ಕೊಡಿ ಮಮ್ಮಿಗೆ. ಅವ್ರಿಗೆ ಹೊತ್ಕೊಂಡೋಗೋ ದುಡ್ಡು ತೊಗೊಂಡೋದ್ರಿಂದ ಯಾರು ಸಿಗಲ್ಲ, ಈ ಪ್ರೀತಿ ಸಿಗುತ್ತೆ ಅಮ್ಮ. ಏನ್ ಗೊತ್ತಾ, ದುಡ್ಡು ಯಾರು ಬೇಕಾ ಸಂಪಾದನೆ ಮಾಡ್ತಾರೆ, ಪ್ರೀತಿ ಸಂಪಾದನೆ ಮಾಡೋಕ್ಕಾಗಲ್ಲ. ಆಗುತ್ತಕ್ಕ? ನೀನು ಹೇಳ್ತಿದ್ಯಾ? ಬಾ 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 ಬಾ. ತಂಗಿ, ದೊಡ್ಡ ತಂಗಿ ಇವಳು. ನೀನು ಹೇಳ್ಬೇಡ, ನಿಂಗೂ ಏನಾಗಲ್ಲ. ನಾನು ಯಾವ್ದು ಕ್ಯಾನ್ಸರ್ ಗೀನ್ಸರ್ ಅಂತ ಏನು ಅನ್ಕೊಳೋದಿಲ್ಲ, ನಂಗೂ ಹುಷಾರಾಗ್ತದೆ. ಏನು ತಲೆ ಕೆಡಿಸ್ಕೊಬೇಡ ತಮ್ಮ. ಅಮ್ಮನ ಚೆನ್ನಾಗಿ ನೋಡ್ಕೊ. ಅಮ್ಮಂಗೆ ಒಂದ್ಸರಿ, ಅಮ್ಮಂಗೆ, ನಾನು ದತ್ತು ಅಮ್ಮಂಗೆ ಒಂದ್ಸರಿ ಎಲ್ಲ ಕ್ಲಾಸ್ ಹಾಕಿ ಗಂಡು ಮಕ್ಕಳು ಜೊತೆ. ಮಮ್ಮಿ, ಇದೇ ವರ್ಷಕ್ಕೊಂದ್ಸರಿ ಬಾ. ಮಗ ಕೊಡುವಂತ ಕೇಳಿಸ್ಕೋಬೇಕು, ಹಂಗೆ ಹೋಗ್ಬೇಡ, ಗೊತ್ತಾಯ್ತಾ?